Hi hello Namaskara, welcome back to my channel. So ಏನಂದರೆ ನಾನು ತಪ್ಪು ಮಾಡಿದ್ದೀನಿ ಮಕ್ಕಳ ವಿಷಯದಲ್ಲಿ, ಆ ತಪ್ಪು ನೀವು ಯಾರೂ ಮಾಡಬಾರ್ದು ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ ನಾನು ಈ ವಿಡಿಯೋ ಮಾಡಬೇಕು ಅಂತ ಹೇಳ್ಬಿಟ್ಟು. ರೀಸೆಂಟಾಗಿ ಒಬ್ಬ ಮಗುನ ಕೇಳಿ ನೋಡಿದೆ. ಸೊ ಅದೇ ಪ್ರಾಬ್ಲಮ್ ನಮ್ಮ ಜಿಶುಗೂ ಆಗಿತ್ತು. ಸೊ ಈ ಥರ ವಿಡಿಯೋ ಮಾಡಿದ್ರೆ ತುಂಬ ಜನಕ್ಕೆ ಗೊತ್ತಾಗುತ್ತೆ ಅಲ್ವಾ, ಈ ರೀತಿ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನನ್ನ ಮಗನಿಗೆ ಬಂದು ತ್ರೀ ಆಪ್ರೇಷನ್ ಆಯಿತು. ಸೊ ಏನೇನು ಆಪ್ರೇಷನು ಏನು ಅಂತ ಎಲ್ಲ ನಾನು ನನ್ನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಮುಂಚೆ ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮ್ಮ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು. ಸೊ ಬನ್ನಿ ವಿಡಿಯೋ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ನಮ್ಮ ಜಿಶುಗೆ ಬಂದು ನಾನು ತ್ರೀ ಆಪ್ರೇಷನ್ ಆಯಿತು ಅಂತ ಹೇಳಿದೆ ಅಲ್ವಾ. ಸೊ ಒಂದೇನೆಂದರೆ ಡೆಂಟಲ್ದು, ಸೊ ಎರಡು ಡೆಂಟಲ್ದಾಯಿತು. ಒಂದು ಬಂದು tongue tie release operation ಅಂತೇಳಿ ಟು ತ್ರೀ ಆಪ್ರೇಷನ್ ಆಯಿತು. ಸೊ ಅದು ಹೇಗೆ ನಮ್ಗೆ ಹೇಗೆ ಗೊತ್ತಾಯಿತು, ಯಾಕೆ ಆಪ್ರೇಷನ್ ಮಾಡಿಸಿದೆ ಅಂತ ಎಲ್ಲ ನಾನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಫಸ್ಟ್ ಬಂದು ಡೆಂಟಲ್ ಹೇಳ್ತೀನಿ. ಫಸ್ಟ್ ಆಗಿದ್ದು ಡೆಂಟಲ್ ಆಪ್ರೇಷನು ಅದು ಹೇಗಾಯಿತು, ನಮ್ಗೆ ಹೇಗೆ ಗೊತ್ತಾಯಿತು, ಯಾಕೆ ಮಾಡಿಸ್ಬೇಕು ಅದನ್ನಂತ ಎಲ್ಲ ನಾನು ತೋರಿ ಹೇಳ್ತೀನಿ ವಿಡಿಯೋದಲ್ಲಿ. ನಾನು ಜಿಶು ಬಂದು ಸೆವೆನ್ ಮಂತ್ಸಲ್ಲಿ ಅವನಿಗೆ, ಜಿಶು ಅಂದರೆ ಯಾರು ಯಾರು ಹೊಸ್ದಾಗಿ ನೋಡ್ತಾಯಿದ್ರೆ ಜಿಶು ಯಾರು ಅಂದರೆ ನನ್ನ ಮಗ. ಸೊ ಇವಾಗ ಅವ್ನಿಗೆ ಸೆವೆನ್ ಇಯರ್ಸು. ಅವ್ನಿಗೆ ಚಿಕ್ಕವಾಗಿದ್ದಾಗ ಆಪ್ರೇಷನ್ ಮಾಡಿದ್ದಿದ್ದು. ಸೊ ಅವ್ನು ನನ್ನ ಮಗ ಜಿಶು ಅಂತ ಯಾರು ಅಂತ ಹೇಳಿದ್ರೆ, ಇವಾಗ ಜಿಶುಗೆ ಬಂದು ಏನು ಆಪ್ರೇಷನ್ ಮಾಡಿಸಿದ್ವಿ ಅಂದರೆ ಡೆಂಟಲ್ ಆಪ್ರೇಷನ್. ಫಸ್ಟಲ್ಲಿ ಅವ್ನಿಗೆ ಸೆವೆನ್ ಮಂತ್ಸಲ್ಲೇ ಟೀತ್ ಬಂತು ಅವನಿಗೆ. ಒಬ್ಬೊಬ್ಬರು ಮಕ್ಕಳಿಗೆ ಒನ್ ಇಯರ್ವರೆಗೂ ಬರುತ್ತೆ, ಒನ್ ಇಯರ್ ಆದಮೇಲೆ ಬರುತ್ತೆ, ಒಬ್ಬೊಬ್ಬರು ಚಿಕ್ಕ ಮಕ್ಕಳಿಗೆ ಬರುತ್ತೆ seven seven months nine months ಆ ಥರ ಬರುತ್ತಲ್ಲ. ಸೊ ಅದಕ್ಕೆ ನಮ್ಮ ಜಿಶುಗೆ ಸೆವೆನ್ ಮಂತ್ಸಲ್ಲೇ ಬಂತು, ಹೆಲ್ತಿ ಟೀತ್ ಬಂತು, ತುಂಬ ಚೆನ್ನಾಗಿತ್ತು ಅವ್ನ ಟೀತ್ ಎಲ್ಲನೂ. ಅಂದರೆ ನಾವು ಅಮೇರಿಕಾಗೆ ನೈನ್ ಮಂತ್ಸಲ್ಲಿ, ಅವ್ನು ನೈನ್ ಮಂತ್ಸಲ್ಲಿದ್ದಾಗ ಅಮೇರಿಕಾಗೆ ಬಂದ್ವಿ. ಸೊ ಅವ್ನು ಸ್ವಲ್ಪ ಅವಾಗಿಂದ ಸ್ವಲ್ಪ ಊಟ ಕೊಡೋದೆಲ್ಲ ಸ್ಟಾರ್ಟ್ ಮಾಡಿದೆ ನಾನು. ಬಟ್ ಅವ್ನು ಊಟ ಮಾಡ್ತಿರ್ಲಿಲ್ಲ. ಊಟ ಊಟ ಮಾಡೋದು ತುಂಬ ಕಷ್ಟ ಆಗ್ತಾಯಿತ್ತು ಅವ್ನು ಊಟ ಮಾಡಬೇಕಾದ್ರೆ. ಅದಕ್ಕೆ ನಾನು ಎಗ್ಗೊಂದು ಸ್ವಲ್ಪ ಚೆನ್ನಾಗಿ ತಿಂತಾಯಿದ್ದ ಅವನು, ಎಗ್ಗೊಂದು ತಿನ್ನಿಸ್ತಾ ಇದ್ದೆ, ಊಟ ಮಾತ್ರ ಮಾಡ್ತಾ ಇರಲಿಲ್ಲ. ಫ್ರೂಟ್ಸಲ್ಲೇ ಬದುಕ್ಬಿಟ್ಟ ಅವನು, ಫ್ರೂಟ್ಸೇ ಬರೀ ಫ್ರೂಟ್ಸ್ ತಿನ್ಕೊಂಡೇ ಇದ್ದ. ಅವಾಗಾದರೂ ಎಗ್ ಕೊಡ್ತಾಯಿದ್ದೆ, ಇಲ್ಲಾಂದರೆ ರಾಗಿ ಸರಿ, ರಾಗಿ ಸರಿನೂ ಅಷ್ಟೇ ತುಂಬ ಬಲವಂತ ಮಾಡಬೇಕು, ಅದು ಇದು ತೋರಿಸ್ಬಿಟ್ಟು ಮನೆಯೆಲ್ಲ ಓಡಾಡಿಸಿ ಏರಿಯೆಲ್ಲ ಓಡಾಡಿಸ್ತಿದ್ರು ಅಷ್ಟು. ರಾಗಿ ಸ್ವಲ್ಪ ರಾಗಿ ಸರಿ ತಿಂತಾಯಿದ್ದ ಅಷ್ಟೇ. ತುಂಬ ಅಂದರೆ ತುಂಬ ಕಷ್ಟ ಆಗ್ತಾಯಿತ್ತು. ಸರಿ, ನಾನು ಅಷ್ಟು ಇಡ್ಸ್ಕೊಳಕ್ಕೆ ಹೋಗಿಲ್ಲ ಅವಾಗ. ಇನ್ನು ಫಸ್ಟ್ ಬೇಬಿ ಎಲ್ಲ ನಂಗೆ ಗೊತ್ತಿಲ್ಲ ಇದು ಊಟ ಮಾಡಿಸ್ಲೇಬೇಕು ಅದು ಇದು ಅಂತೇಳಿ. ನನ್ನ ಹತ್ರ ಬೇರೆ ಸ್ವಲ್ಪ ನಾನು ಬ್ರೆಸ್ಟ್ ಫೀಡಿಂಗ್ ಮಾಡ್ತಾಯಿದ್ದೆ ಅವನಿಗೆ. ನನ್ನ ಹತ್ರ ಹಾಲಿತ್ತು, ಓಕೆ ನನ್ನ ಹತ್ರ ಹಾಲಿದಾವಲ್ಲ ಕುಡಿಲೇ ಹೇಳು ಅಂತೇಳಿ ನಾನು ಡೇ ಆ್ಯಂಡ್ ನೈಟ್ ಹಾಲು ಕೊಟ್ಬಿಡ್ತಾಯಿದ್ದೆ. ನಾನು ಮಾಡಿದ ತಪ್ಪದೇ, ಹಾಲು ಕೊಟ್ಟಿದ್ದೆ, ನಾನು ಮಾಡಿದ ತಪ್ಪು. ಡೇಯಲ್ಲಿ ಕುಡಿಲಿ, ಎಷ್ಟಾದರೂ ಕುಡಿಲಿ, ನಾನು ಕೊಟ್ಟಿದ್ದು ನೈಟಲ್ಲಿ ಹಾಲು ಕೊಟ್ಟಿದ್ದೆ, ನಾನು ಮಾಡಿದ ತಪ್ಪು. ಯಾಕಂದರೆ ನೈಟಲ್ಲಿ ಕುಡಿಯೋ ಹಾಲಿಂದ ತುಂಬ ಡೇಂಜರ್, Breast feeding ಎಷ್ಟು ಒಳ್ಳೆಯದು, ನೈಟಲ್ಲಿ ಕುಡಿದ್ರೆ ಅಷ್ಟೇ ಡೇಂಜರ್ ಇದೆ ಬ್ರೆಸ್ಟ್ ಫೀಡಿಂಗಿಂದ. ಸೊ ಯಾಕಂದರೆ ಡೇಲಿ ಎಷ್ಟಾದರೂ ಕುಡಿಬೋದು, ನೈಟಲ್ಲಿ ಬ್ರೆಸ್ಟ್ ಫೀಡಿಂಗ್ ಕುಡಿಬಾರ್ದು. ಕೊಟ್ಟರು ಒನ್ ಟೈಮ್ ಕೊಡಬೇಕಷ್ಟೇ, ಮಲಗೋಕೆ ಮುಂಚೆ ಆಗಲಿ ಮತ್ತು ರಾತ್ರಿ ಒಂದು ಟೈಮ್ ಕೊಡಬೇಕಷ್ಟೇ ಆಗಲಿ, ಜಾಸ್ತಿ ಕೊಡಬಾರ್ದು. ಬಟ್ ಜಿಶು ಆ ಥರ ಇರಲಿಲ್ಲ, ಊಟ ಮಾಡ್ತಿರ್ಲಿಲ್ಲ ಅಲ್ವಾ, ಒನ್ ಅವರ್ ಒಂದ್ಸಲ ಎದ್ದೋಳು ಎದ್ದೋಳು ಕುಡಿತಾ ಇದ್ದ. ನಾನು ನನ್ನ ಹತ್ರ ಇದ್ದಾವೆ ಅಂತ ಕೊಟ್ಬಿಡ್ತಾ ಇದ್ದೆ. ನಾನು ಮಾಡಿದ ತಪ್ಪದು. ಅದು ಅವನೇನು ಮಾಡ್ತಾಯಿದ್ದ, ಹಾಲು ಕುಡಿತಾನಲ್ವ, ಕುಡಿದ್ಬಿಟ್ಟು ಹಾಲು ಬಾಯಲ್ಲಿ ಕುಡಿತಾ ಕುಡಿತಾ ಮಲಗಿಬಿಡ್ತಾನಲ್ವ, ಆ ಬಾಯಲ್ಲಿ ಹಾಲು ಹಾಗೆ ಉಳಿಯುತ್ತೆ, ಹಂಗೆ ನಿದ್ದೆ ಮಾಡಿಬಿಡ್ತಾ ಇದ್ದ. ಅದು ಬಾಯಲ್ಲಿ ಹೇಗಿರುತ್ತೋ ಹಾಲು, ಆ ಹಾಲಿಂದ ಅವನಿಗೆ ಟೀತ್ ಇನ್ಫೆಕ್ಷನ್ ಬಂತು. ಸೊ ಅದು ಯಾಕೆ ಬರುತ್ತೆ ಅಂದರೆ, ನಮ್ಮ ಬ್ರೆಸ್ಟ್ ಫೀಡಿಂಗಲ್ಲಿ ಶುಗರ್ ತುಂಬ ಇರುತ್ತೆ ಅಂತೆ ಡಾಕ್ಟರ್ ಹೇಳಿದ್ರು ನನಗೆ. ಸೊ ಬ್ರೆಸ್ಟ್ ಫೀಡಿಂಗ್ ಏನು ಅಷ್ಟು ಒಳ್ಳೇದಲ್ಲ, ಡೇಯಲ್ಲಿ ಕುಡಿ ಅಷ್ಟು ಒಳ್ಳೇದೇ, ಅದೇ ನೈಟ್ ಕೊಟ್ಟರೆ ಅಷ್ಟೇ ಡೇಂಜರ್ ಅಂತ ಡಾಕ್ಟರ್ ಹೇಳಿದ್ರು. ಯಾಕಂದರೆ ಬ್ರೆಸ್ಟ್ ಫೀಡಿಂಗಲ್ಲಿ ಸಹ ತುಂಬ ಶುಗರ್ ಇರುತ್ತೆ ಅಂತೆ. ಅದಕ್ಕೆ ಅವನು ಆ ಥರ ಬಾಯಲ್ಲಿ ಇಟ್ಕೊಂಡು ಹಾಲು ಮಲಗಿಬಿಡ್ತಾ ಇದ್ದಲ್ಲ, ಅದರಿಂದ ಇನ್ಫೆಕ್ಷನ್ ಬಂತು. ಅವ್ನು ಒನ್ ಇಯರ್ ಆದಮೇಲೆ ಅದು ಇನ್ಫೆಕ್ಷನ್ ನಮ್ಗೆ ಗೊತ್ತಾಗಿತ್ತು. ಯಾಕಂದರೆ ಅವ್ನು ಹಲ್ಲೆಲ್ಲನೂ ಫುಲ್ ಕಲರ್ ಚೇಂಜ್ ಆಯಿತು ಕಲರ್ ಚೇಂಜ್ ಆಯಿತು. ಓಕೆ, ನಾರ್ಮಲಾಗಿ ಚೇಂಜ್ ಆಗಿದೆ. ಬ್ರಷ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ನಾನು. ಅವಾಗಿಂದ ಒನ್ ಇಯರ್ ಆದಮೇಲೆ ಬ್ರಷ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಅಲ್ಲಿವರೆಗೂ ಬ್ರಷ್ ಮಾಡೋಕ್ಕೆ ಸಹ ಹೋಗಿರಲಿಲ್ಲ. ನಂಗೆ ಗೊತ್ತಿಲ್ಲ ಈ ಥರ ಎಲ್ಲ ಆಗುತ್ತೆ, ಈ ಥರ ಮುಂಚೆಯಿಂದನೇ ಎಲ್ಲ ಟೇಕ್ ಕೇರ್ ಮಾಡಬೇಕು ಅಂತ ಏನೂ ಗೊತ್ತಿರಲಿಲ್ಲ. ನಾನು ಫಸ್ಟ್ ಬೇಬಿ ಅಲ್ವಾ, ಅದಕ್ಕೇನು ಅಷ್ಟು ಗೊತ್ತಿರಲಿಲ್ಲ. ಆಮೇಲೆ ಅವ್ನು ಬ್ರಷ್ ಮಾಡೋದು ಸ್ಟಾರ್ಟ್ ಮಾಡಿದೆ. ಬಟ್ ಅದೇನು ಕಲರ್ ಹೋಗ್ತಾ ಇರಲಿಲ್ಲ. ಮತ್ತು day by day day by day day by day full ಅಲ್ಲೆಲ್ಲ ಕಟ್ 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 ಆಗ್ತಾ ಆಗ್ತಾ ಬಂತು. ಬಟ್ ನಮ್ಗೆ ಎಲ್ಲಿ ಸಿಗ್ತಾ ಇರಲಿಲ್ಲ, ಎಲ್ಲಿಗೋಗಿ ನುಂಗ್ಬಿಡ್ತಾ ಇದ್ದ ಏನೋ ಏನೂ ಗೊತ್ತಿಲ್ಲ ನಮಗೆ. ಫುಲ್ ಅಲ್ಲೆಲ್ಲ ಕಟ್ ಕಟ್ ಆಗ್ತಾ ಬಂತು. ಫುಲ್ ಆಫು ನಾಲ್ಕು ಹಲ್ಲಲ್ಲಿ ಫುಲ್ ಆಫ್ ಫಿಫ್ಟಿ ಪರ್ಸೆಂಟ್ ಕಟ್ಟಾಗೋಯ್ತು. ಆಮೇಲೆ ನಮಗೆ ನೋಡಿ ಇದೇನು ಈ ಥರ ಆಗ್ತಾಯಿದೆ ಅಂತ ಅಮೇರಿಕಾದಲ್ಲೇ ಹಾಸ್ಪಿಟಲ್ ಪೀಡಿಯಾಟ್ರಿಷಿಯನ್ ಹತ್ರ ಹೋದ್ವಿ. ಅವ್ರು ಬಂದು ಮಕ್ಕಳು ಡೆಂಟಿಸ್ಟ್ ಇರ್ತಾರಲ್ಲ, ಚೈಲ್ಡ್ ಡೆಂಟಿಸ್ಟು, ಅವ್ರ ಹತ್ರ ಸಜೆಸ್ಟ್ ಮಾಡಿದ್ರು, ಅಲ್ಲಿಗೆ ಹೋಗಿ ಚೆಕ್ ಮಾಡಿಸಿ ಅಂತೇಳಿ. ಅಲ್ಲಿಗೆ ಹೋದ್ಮೇಲೆ ಅವ್ರು ನಮ್ಗೆ ಹೇಳಿದ್ರು, ಈ ನಾವು ಯಾಕೆ ಏನು ಅಂತ ನಾವು ತೋರಿಸ್ಮೇಲೆ ಅವರು ಡಿ ಕೆ ಆಗಿದೆ ಅಂತ ಹೇಳಿದ್ರು. ಅಂದರೆ ಬ್ರೆಸ್ಟ್ ಫೀಡಿಂಗಿಂದ ಇನ್ಫೆಕ್ಷನ್ ಆಗಿದೆ ಇವನಿಗೆ ಅಂತ ಹೇಳಿದ್ರು. ಸೊ ಅವಾಗ ಅವ್ರು ಹೇಳಿದ್ದು, ನೀವು ನೈಟಲ್ಲಿ ಮಿಲ್ಕ್ ಕೊಡ್ತಾ ಇದ್ದು ಬ್ರೆಸ್ಟ್ ಫೀಡ್ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ರು. ಹೌದು ಅಂದರೆ ನೈಟಲ್ಲಿ ಬ್ರೆಸ್ಟ್ ಫೀಡ್ ಮಾಡಬಾರ್ದು ಅಂತ ಹೇಳಿದ್ರು ಅವರು. ಸೊ ಅದಕ್ಕೆ ಅವ್ರು ನಾವು ಇವಾಗ ಏನು ಮಾಡೋದು ಅಂದರೆ, ಇದು ಆಪ್ರೇಷನ್ ಮಾಡಿಬಿಟ್ಟು ತೆಗ್ದಾಕಬೇಕು ನಾಲ್ಕು ಹಲ್ಲು, ಇಲ್ಲ ಅಂದರೆ ಇನ್ನೂ ಹೊಸ್ದಾಗಿ ಬರುತ್ತಲ್ಲ ಆ ಎಲ್ಲ ಆ ಹಲ್ಲಿಗೆಲ್ಲ ಇನ್ಫೆಕ್ಷನ್ ಆಗುತ್ತೆ ಅಂತ ಹೇಳಿದ್ರು. ಸೊ ನನಗೆ ಅವನು ಇನ್ನೂ ಚಿಕ್ಕವನು, ನನಗೆ ಸ್ವಲ್ಪ ಭಯ, ಆಪ್ರೇಷನ್ ಅಂದ್ರೇ ಸ್ವಲ್ಪ ಭಯ, ಯಾವ ಥರ ಯಾವ ರೀತಿ ಹ್ಯಾಂಡಲ್ ಮಾಡಬೇಕು ಗೊತ್ತಿರಲಿಲ್ಲ. ಅದಕ್ಕಿನ್ನೂ ಅವ್ನು ಬ್ರೆಸ್ಟ್ ಫೀಡ್ ಮಾಡ್ತಾನೆ ಇದ್ದ ಅವಾಗ್ಲೂ. ಸೊ ಅವ್ರು ಹೇಳಿದ್ದು, ಫಸ್ಟ್ ಸ್ಟಾಪ್ ಮಾಡಿ, ನೀವು ಹಾಲು ಕೊಡೋದು ಸ್ಟಾಪ್ ಮಾಡಿಬಿಡಿ, ಅವ್ನಿಗೆ ಇವಾಗ ಕೊಡಬೇಡಿ, ಇಲ್ಲಾಂದರೆ ಅವ್ನಿಗೆ ಇನ್ಫೆಕ್ಷನ್ ಜಾಸ್ತಿ ಆಗುತ್ತೆ. ಈ ಅಲ್ಲಿ ಈ ಹಲ್ಲು ತೆಗ್ದಿಲ್ಲ ಅಂದರೆ ಹೊಸ್ದಾಗಿ ಬರುತ್ತಲ್ವ ಸೆವೆನ್ ಇಯರ್ಸಲ್ಲಿ, ಆ ಆ ಹಲ್ಲು ಸಹ ಸೇಮ್ ಇದೇ ರೀತಿ ಬರುತ್ತೆ ಇನ್ಫೆಕ್ಷನ್ನು, ಆ ರೂಟ್ಗೆಲ್ಲ ಹೋಗುತ್ತೆ. ಸೊ ಅದಕ್ಕೆ ಇವು ಇವಾಗೆ ತೆಗ್ದಾಕ್ಬಿಟ್ರೆ ಬರೋ ಹಲ್ಲು ಸೆವೆನ್ ಇಯರ್ಸಲ್ಲಿ ಹೆಲ್ತಿ ಹಲ್ಲು ಬರುತ್ತೆ ಅಂತ ಹೇಳಿದ್ರು. ಬಟ್ ನಂಗೆ ಸ್ವಲ್ಪ ಭಯ ಆಗಿತ್ತು, ಅದಕ್ಕೆ ನಾನು ಇಂಡಿಯಾಗೆ ಬಂದುಬಿಟ್ಟೆ.
ಇಂಡಿಯಾಗೆ ಬಂದುಬಿಟ್ಟು ಇಂಡಿಯಾದಲ್ಲಿ ಫಸ್ಟು ನಾನು ಇಂಡಿಯಾಗೆ ಬಂದಿದ್ದ ಕೆಲಸನ ಹಾಲು ಬಿಡಿಸ್ಬಿಟ್ಟೆ. ಹಾಲು ಕುಡಿಸೋದು, ಹಾಲು ಹಾಲು ಕುಡ್ಸೋದು ಬಿಡಿಸಿದ ಮೇಲೆ ಮತ್ತೆ ನಾನು ಅಲ್ಲಿ ನಮ್ಮೂರು ಟೌನಲ್ಲಿ ಹಾಸ್ಪಿಟಲ್ಗೆ ಹೋದೆ ನಾನು. ಅಲ್ಲಿ ಹೋದರೆ ಅವ್ರು ಚೆಕ್ ಸಹ ಚೆಕ್ ಮಾಡಿಲ್ಲ ಜಿಶುನ. ಅವ್ರು ಹೋಗಿ ತೋರಿಸಿದ್ರೆ ಈ ಥರ ಇನ್ಫೆಕ್ಷನ್ ಆಗಿದೆ ಅಂತ ಅವ್ರು, ನಾನೇ ಹೇಳಿದೆ ಈ ರೀತಿ ಇನ್ಫೆಕ್ಷನ್ ಆಗಿದೆ ಅವನಿಗೆ ಅಂತ ಹೇಳಿದ್ರೆ ಅವ್ರು ಚೆಕ್ ಸಹ ಮಾಡಿದ್ರೆ ನಮ್ಗೆ ಭಯ ಆಗುತ್ತೆ ಮಕ್ಕಳು ನೋಡೋದು. ಸೊ ಏನಾಗಲ್ಲ, ಏನು ಪ್ರಾಬ್ಲಮ್ ಆಗಲ್ಲ, ನೀವು ಡೈಲಿ ಬಂದು ಒಂದು ಆಯಿಂಟ್ಮೆಂಟ್ ಕೊಡ್ತೀವಿ, ಅದು ಇಟ್ಸ್ಕೊಂಡು ಹೋಗ್ರಿ, ಡೈಲಿ ಬಂದು ಅದು ಹಾಕ್ತೀವಿ ನಾವು. ಸೆವೆನ್ ಇಯರ್ಸ್ ಆದಮೇಲೆ ಆಟೋಮೆಟಿಕ್ಕಾಗಿ ಹೊಸ ಹಲ್ಲು ಬರ್ತವೆ ಅಂತ ಹೇಳಿದ್ರು. ಬಟ್ ನನಗೆ ಅವ್ರು ಹೇಳಿದ್ದು ನನಗೇನು ಸ್ಯಾಟಿಸ್ಫ್ಯಾಕ್ಷನ್ ಅನಿಸಿಲ್ಲ. ನಾನು ಬ್ಯಾಂಗ್ಳೂರ್ಗೆ ಹೊರಟೋಗ್ಬಿಟ್ಟೆ ನಾನು. ನಮ್ಮ ಅಕ್ಕ ಇದ್ದಾರಲ್ವ, ಸೊ ಅದಕ್ಕೆ ನಮ್ಮ ಅಕ್ಕನ ಮನೆಗೆ ಹೋದೆ. ಇನ್ನು ನಮ್ಮ ಅಕ್ಕಂಗೆ ಗೊತ್ತಿರೋ ಹಾಸ್ಪಿಟಲ್ಸ್ ಎಲ್ಲ ನೋಡಿಸಿದ್ವಿ. ಒಂದು ಫೈವ್ ಸಿಕ್ಸ್ ಹಾಸ್ಪಿಟಲ್ಸು ಬೆಂಗಳೂರಲ್ಲಿ, ಜಯನಗರದಲ್ಲಿರೋ ಹಾಸ್ಪಿಟಲ್ಸ್ ಎಲ್ಲ ನೋಡಿದ್ವಿ. ಇನ್ನು ನಮ್ಮ ಅಕ್ಕ ಅದೇ ಫೀಲ್ಡಲ್ಲಿರೋದು, ಮೆಡಿಕಲ್ ಫೀಲ್ಡಲ್ಲಿ, ನಮ್ಮ ಭಾವ ಅದೇ ಫೀಲ್ಡಲ್ಲಿರೋದು ಇರೋದಲ್ವ. ಸೊ ಇಬ್ಬರು ಗೊತ್ತಿರೋ ಹಾಸ್ಪಿಟಲ್ಸ್ ಎಲ್ಲ ತೋರಿಸ್ವಿ. ಅವರು ಬೇರೆ ಬೇರೆಯವ್ರಿಗೆಲ್ಲ ಕೇಳಿ ಅವರು ಆ ಹಾಸ್ಪಿಟಲ್ ತೋರಿಸಿ, ಈ ಹಾಸ್ಪಿಟಲ್, ಎಲ್ಲ ಹಾಸ್ಪಿಟಲಲ್ಲೇ ತೋರಿಸಿದ್ರು. ಯಾವ ಹಾಸ್ಪಿಟಲ್ಗೆ ಹೋದ್ರೂ ಅದು ಎಕ್ಸ್ರೇ ಮಾಡಬೇಕು. ಅದು ಎಕ್ಸ್ರೇ ಮಾಡಿದ್ರೆ ನಮ್ಗೆ ಗೊತ್ತಾಗುತ್ತೆ, ಇಲ್ಲಾಂದರೆ ಗೊತ್ತಾಗಲ್ಲ ಏನಾಗಿದೆ ಅಂತ. ಚಿಕ್ಕ ಪಾಪುಗೆ ಎಕ್ಸ್ರೇ ಹೇಗೆ ಮಾಡ್ಸೋಕ್ಕಾಗುತ್ತೆ? ಅದು x ray, dental x ray ಯಾವ ರೀತಿ ಇರುತ್ತೆ ನಿಮ್ಗೆ ಗೊತ್ತಲ್ವ? ಅದು ಬಾಯಲ್ಲಿ ಇಟ್ಕೊಂಡು ಕದ್ಲು ಸಹ ಕದ್ಬಾರ್ದು, ಹಿಂಗೆ ಸಹ ಮೂವ್ ಮಾಡಬಾರ್ದು, ಹಿಂಗೇ ಇರ್ಬೇಕು ಸ್ಟ್ರೈಟಾಗಿ. ಸೊ ಕಷ್ಟ ಆಗುತ್ತೆ ಮಗುಕ್ಕೆ. ನಾವು ಟ್ರೈ ಮಾಡಿದೆ, ಎಕ್ಸ್ರೇಗೂ ಟ್ರೈ ಮಾಡಿ ಟೂ ತ್ರೀ ಟೈಮ್ಸ್ ಟ್ರೈ ಮಾಡಿದ್ವಿ. ಬೇರೆ ಬೇರೆ ಲ್ಯಾಬ್ಸ್ಗೆ ಲ್ಯಾಬ್ಸ್ಗೆಲ್ಲ ಹೋಗಿ ಟ್ರೈ ಮಾಡಿದ್ವಿ. ಬಟ್ ಅವನೆಲ್ಲೂ ಆಗಿಲ್ಲ ನಮ್ಗೆ ಎಕ್ಸ್ರೇ ಮಾಡ್ಸೋಕ್ಕೆ. ಸರಿ ಅಂತೇಳಿ ನಮ್ಮ ಭಾವ ಯಾರೋ ಹೇಳಿದ್ರಂತೆ ಅಪೋಲೋದಲ್ಲಿ ನೋಡ್ತಾರೆ ನೋಡಿ ಅಂತೇಳಿ ಅಪೋಲೋಗೆ ಹೋದ್ವಿ ನಾವು. ಅಲ್ಲಿಗೆ ಹೋದರೆ ಡಾಕ್ಟ್ರು ಬಂದು ಅವ್ರು ನೋಡಿ ಅಲ್ಲಿ ಯಾವ ರೀತಿ ಇದ್ದಾವೆ ಅಂತಲೂ ನೋಡಿಲ್ಲ. ನಾನು ಈ ರೀತಿ ಹೇಳಿದೆ, ಈ ಥರ ಡಿಕೆ ಆಗಿದೆ ಅವ್ನಿಗೆ, ಏನು ಮಾಡಬೇಕು ಏನು ಅಂತೇಳಿ. ಅವ್ರು ಏನು ಪ್ರಾಬ್ಲಮ್ ಇಲ್ಲ, ಏನಾಗಲ್ಲ, ಇದೆಲ್ಲ ಕಾಮನ್, ಮಕ್ಕಳಿಗೆ ಬರುತ್ತೆ ಹೋಗುತ್ತೆ, ಸೆವೆನ್ ಇಯರ್ಸ್ ಆದಮೇಲೆ ಹೊಸ ಹಲ್ಲು ಬರುತ್ತೆ ಹೋಗಿ ಅಂತ ಹೇಳ್ಬಿಟ್ಟು ಫೈವ್ ತೌಸಂಡ್ ಬಿಲ್ ಹಾಕಿ ಕಳಿಸ್ಬಿಟ್ರು ಅಷ್ಟೇ, ಇನ್ನೇನು ಮಾಡಲ್ಲ ಅವರು. ನಾನು ಇದೇನಪ್ಪ ಈ ಬೆಂಗಳೂರಲ್ಲಿ ಯಾರೂ ನೋಡ್ತಾ ಇಲ್ಲ, ಸೊ ವೇ ತುಂಬ ಸುಮ್ಮನೆ ಬಂದ ಅಮೇರಿಕಾದಿಂದ ಅಲ್ಲೇ ಮಾಡ್ಸಿದ್ರೆ ಆಗ್ತಾ ಇತ್ತಲ್ವ ಅಂತ ನಂಗೆ ತುಂಬ ಇದಾಗೋಗಿತ್ತು. ಅದು ನಾನು ಒಬ್ಬಳೇ ಬಂದಿದ್ದೆ, ಹಸ್ಬೆಂಡ್ ಬಂದಿರಲಿಲ್ಲ ಇಂಡಿಯಾಗೆ, ಅವರು ಅಮೇರಿಕಾದಲ್ಲಿದ್ದರು. ಫುಲ್ ಟೆನ್ಷನ್ ಆಗೋಗಿತ್ತು, ಇವಾಗ ಏನು ವಾಪಸ್ ಹೊರ್ಟೋಗೋಣ ಅಂತ ಇದಾಗೋಗಿತ್ತು. ಆಮೇಲೆ ನಮ್ಮ ಭಾವ ಅವರ ಕಸಿನ್ ಸಿಸ್ಟರು ಒಬ್ಬ ಹಾಸ್ಪಿಟಲ್ ಸಜೆಸ್ಟ್ ಮಾಡಿದ್ರು. ಅದು ಬನಶಂಕರಿಯಿಂದ ಟೂ ತ್ರೀ ಕಿಲೋಮೀಟರ್ಸ್ ಆಗುತ್ತೆ. ಏರಿಯಾ ಹೆಸರು ನೆನಪಿಲ್ಲ, ನಿಮ್ಗೆ ಯಾರಾದರೂ ಬೇಕಿದ್ದರೆ ಹೇಳಿ, ನಾನು ಆ ಹಾಸ್ಪಿಟಲ್ ಡೀಟೇಲ್ಸ್ ಎಲ್ಲ ಕಮೆಂಟಲ್ಲಿ ಕೊಡ್ತೀನಿ. ನನಗೆ ಗೊತ್ತಿರೋ ಹಾಗೆ ಬೆಂಗಳೂರಲ್ಲಿ ಅದೊಂದೇ ಅನಿಸುತ್ತೆ ಚಿಲ್ಡ್ರನ್ ಡೆಂಟಿಸ್ಟ್ ಹಾಸ್ಪಿಟಲ್ ಇರೋದು ಅನಿಸುತ್ತೆ. ಯಾಕಂದರೆ ನಾನು ಅಷ್ಟು ಹಾಸ್ಪಿಟಲ್ಸ್ ಹುಡುಕ್ಬಿಟ್ಟಿದ್ದೀನಿ. ಅವ್ರು ಲಾಸ್ಟ್ ಮೂಮೆಂಟಲ್ಲಿ ಆ ಅಕ್ಕ ನಮ್ಗೆ ಸಜೆಸ್ಟ್ ಮಾಡಿದ್ರು, ಇಲ್ಲಿ ಆ ಹಾಸ್ಪಿಟಲ್ ಚೆಕ್ ಮಾಡಿ ಅವ್ರಿಗೆ ಯಾರೋ ಬೇರೆಯವ್ರು ಹೇಳಿದ್ರಂತೆ. ಅದಕ್ಕೆ ಅವರು ಈ ಥರ ಹೇಳಿದ್ರು. ಸರಿನಾ ಅಂತ ನಾವು ಹೋಗಿ ಹೇಳಿದ್ವಿ. ನಾನು ಎಲ್ಲ ಹಾಸ್ಪಿಟಲಲ್ಲಿ ಹೇಳ್ದೆ ಅಲ್ವ ಇನ್ಫೆಕ್ಷನ್ ಆಗಿದೆ ಅಂತ, ಬಟ್ ನಾನು ಹಾಸ್ಪಿಟಲಲ್ಲಿ ಹೇಳಿಲ್ಲ. ಹೇಳಿದ್ರೆ ಅವ್ರು ಏನು ಹೇಳ್ತಾ ಇಲ್ಲ. ನಾನು ಸುಮ್ಮನೆ ಆಗಿಬಿಟ್ಟು ಸುಮ್ಮನೆ ಹೋಗಿ ತೋರಿಸ್ದೆ, ಈ ರೀತಿ ಆಗಿದೆ, ಏನಾಗಿದೆ ಪ್ರಾಬ್ಲಮ್ ಗೊತ್ತಿಲ್ಲ ಅಂತೇಳಿ. ಅವ್ರು ನೋಡಿದ್ದೆ ಸೇಮ್ ಅಮೇರಿಕಾದಲ್ಲಿ ಏನು ಏನು ಹೇಳಿದ್ರು ಡಾಕ್ಟರು ಸೇಮ್ ಅದೇ ಹೇಳಿದ್ರು, ಬ್ರೆಸ್ಟ್ ಫೀಡಿಂಗಿಂದ ಇನ್ಫೆಕ್ಷನ್ ಆಗಿದೆ ಅಮ್ಮ ಇವನಿಗೆ ಅಂತ ಹೇಳಿದ್ರು. ನಾನು ಅದು ಗೊತ್ತಿತ್ತಲ್ಲ, ಓಕೆ ಸರ್ ಮತ್ತೆ ಏನು ಮಾಡಬೇಕು ಅಂದರೆ ಅವ್ರು ಹೇಳಿದ್ರು ಸೇಮ್ ಅದೇ ರೀಸನ್ ಹೇಳಿದ್ರು, ಇವಾಗ ಆಪ್ರೇಷನ್ ಮಾಡಿ ಅವ್ರು ತೆಗೆದಾಕಬೇಕು, ಇಲ್ಲ ಅಂದರೆ ಅದು ರೂಟ್ಸ್ ಎಲ್ಲ ಇನ್ಫೆಕ್ಷನ್ ಆಗಿ ಮತ್ತೆ ಸೆವೆನ್ ಇಯರ್ಸ್ ಬರುತ್ತಲ್ಲ ಆ ಹಲ್ಲಿಗೆಲ್ಲ ಪ್ರತಿಯೊಂದು ಹಲ್ಲಿಗೂ ಇನ್ಫೆಕ್ಷನ್ ಬರುತ್ತೆ, ಸೊ ಅವೆಲ್ಲ ವೇಸ್ಟ್ ಆಗುತ್ತೆ. ಅದಕ್ಕೆ ಇವಾಗೆ ಸ್ಟಾರ್ಟಿಂಗಲ್ಲೇ ಎಲ್ಲ ಏನು ಆದರೂ ಅಲ್ಲಿ ಸ್ಟಾರ್ಟಿಂಗಲ್ಲೇ ಮಾಡಬೇಕು ಅಂತ ಹೇಳಿದ್ರು. ಅದಕ್ಕೆ ಸರಿ ಸರ್ ನಾವು ನಮ್ಗೆ ಗೊತ್ತಿಲ್ಲ ಇದು ಯಾಕೆ ಏನು ಅಂತ ಹೇಳಿದ್ರು. ಅವ್ರು ಹೇಳಿದ್ರು ನಿಮ್ಗೆ ಯಾವ ಡಾಕ್ಟರ್ ಹೇಳಿಲ್ವಾ ಬ್ರೆಸ್ಟ್ ಫೀಡಿಂಗ್ ನೈಟ್ ಕೊಡಬಾರ್ದು ಅಂತೇಳಿ ಅಂತ ಹೇಳಿದ್ರು. ಇಲ್ಲ ನಮ್ಗೆ ಯಾವ ಡಾಕ್ಟರ್, ನಾನು ಇಂಡಿಯಾದಲ್ಲಿ ಜಿಶು ತೋರಿಸ್ತಾ ಇದ್ದೆ, ಡಾಕ್ಟರ್ಸ್ ಯಾರೂ ಹೇಳಿರಲಿಲ್ಲ. ಇನ್ನು ಅಮೇರಿಕಾದ ಪೀಡಿಯಾಟ್ರಿಷಿಯನ್ ಸಹ ನನಗೇನು ಅಷ್ಟು ಹೇಳಿರಲಿಲ್ಲ ಈ ಥರ ನೈಟ್ ಬ್ರೆಸ್ಟ್ ಫೀಡಿಂಗ್ ಕೊಡೋದು. ಇವಾಗೂ ಯಾರು ಇಂಡಿಯಾದಲ್ಲಿ ಹೇಳ್ತಾ ಇಲ್ಲ ನನ್ನ ಮಕ್ಳು ನೈಟ್ ಬ್ರೆಸ್ಟ್ ಫೀಡಿಂಗ್ ಕೊಡಬಾರ್ದು ಅದು ಅಂತ ಹೇಳ್ಬಿಟ್ಟು. ಆಮೇಲೆ ಅವರು ಒಂದು ಪೀಡಿಯಾಟ್ರಿಷಿಯನ್ ಡಾಕ್ಟ್ರಿಗೆ ಸಜೆಸ್ಟ್ ಮಾಡಿದ್ರು, ನೀವು ಅಲ್ಲಿ ಹೋಗಿ ಅವ್ನ ಫಿಟ್ನೆಸ್ ಸರ್ಟಿಫಿಕೇಟ್ ತೊಗೊಂಡು ಬನ್ನಿ, ಅವ್ರ ಹತ್ರ ತೋರಿಸಿ ಅವ್ರು ಏನು ಹೇಳ್ತಾರೋ ಕೇಳಿಬಿಟ್ಟು ಆಮೇಲೆ ಆಪ್ರೇಷನ್ ಮಾಡೋಣ ಅಂತ ಹೇಳಿದ್ರು. ಅವ್ರು ಬಂದು ದೇವೇಗೌಡ ಪೆಟ್ರೋಲ್ ಬಂಕ್ ಹತ್ರ ಒಂದು ಹಾಸ್ಪಿಟಲ್ ಇದೆ, ಆ ಡಾಕ್ಟರ್ ಹತ್ರ ಸಜೆಸ್ಟ್ ಮಾಡಿದ್ರು. ನಾವು ಅಲ್ಲಿಗೆ ಹೋಗಿ ತೋರಿಸಿದ ತಕ್ಷಣ ಅವ್ರು ಹೇಳಿದ್ರು, ಇದು ಬ್ರೆಸ್ಟ್ ಫೀಡಿಂಗನ್ನೇ ಅಲ್ವಮ್ಮ ಇನ್ಫೆಕ್ಷನ್ ಬಂದಿರೋದು ಅಂತ ಹೇಳಿದ್ರು. ಹೌದು ಸರ್ ಬ್ರೆಸ್ಟ್ ಫೀಡಿಂಗಿಂದಾನೆ ಅಂತ ಹೇಳಿದ್ದಕ್ಕೆ ಅವರು, ಹೌದಮ್ಮ ನಿಮ್ಗೆ ಯಾರು ಯಾವ ಡಾಕ್ಟರು ಹೇಳಿಲ್ವ ನಿಮಗೆ ಹುಟ್ಟಿದಾಗಿಂದ ಬ್ರೆಸ್ಟ್ ಫೀಡಿಂಗ್ ನೈಟ್ ಮಾಡಿಸ್ಬಾರ್ದು ಅಂತೇಳಿ ಅಂತ ಕೇಳಿದ್ರು. ನಾನು ಇಲ್ಲ ಸರ್ ನಮ್ಗೆ ಯಾರು ಹೇಳಿಲ್ಲ ಅಂತ ಹೇಳಿದ್ದಕ್ಕೆ ಅವರು ಅವಾಗ ಜಿಶುದು ಫೋಟೋ ತಗೊಂಡು ಸೊ ನನ್ನ ಪರ್ಮಿಷನ್ ಕೇಳಿದ್ರು, ನೀವು ಫೋಟೋಸ್ ತಗೋಬೋದಾ ಮಕ್ಕಳದು ಈ ಹಲ್ಲಿನ ಫೋಟೋಸ್ ಎಲ್ಲನೂ ಅಂತ. ತಗೊಳ್ಳಿ ಸರ್ ಅಂದರೆ ಅವ್ರು ಕೇಳಿದ್ರು, ನಾನು ಹಾಸ್ಪಿಟಲಲ್ಲಿ ಹಾಕ್ಕೊತೀನಿ, ಬರೋರ್ಗು ತೋರಿಸ್ತೀನಿ, ಚಿಕ್ಕ ತುಂಬ ಚಿಕ್ಕ ಮಕ್ಕಳು ಬರ್ತಾ ಇರ್ತಾರಲ್ಲ ಅವ್ರಿಗೆಲ್ಲರಿಗೂ ತೋರಿಸ್ತೀನಿ, ಅವ್ರ ಪೇರೆಂಟ್ಸ್ಗೆ ಬ್ರೆಸ್ಟ್ ಫೀಡಿಂಗ್ ನೈಟ್ ಮಾಡಿದ್ರೆ ಈ ರೀತಿ ಇನ್ಫೆಕ್ಷನ್ ಆಗುತ್ತೆ ಅಂತ ತೋರಿಸ್ತೀನಿ ಅಂತ ಕೇಳಿದ್ರು. ನನ್ನ ಪರ್ಮಿಷನ್ ತೊಗೊಂಡ್ರು. ಸೊ ನಾನು ನನ್ನ ಮಗ ನನ್ನ ಮಗನಿಗಾಗಿದ್ದು ಬೇರೆಯವ್ರಿಗೆ ಯಾರಿಗೂ ಆಗಬಾರ್ದು ಅಂತೇಳ್ಬಿಟ್ಟು ನಾನು ಓಕೆ ಅಂತ ಹೇಳಿದೆ. ಯಾಕಂದರೆ ನನ್ನ ಮಗ ಊಟ ಮಾಡ್ತಿಲ್ಲ ಅಂತ ಹೇಳ್ದಲ್ವ, ಇದರಿಂದನೇ ಈ ಬ್ರೆಸ್ಟ್ ಫೀ ಈ ಇನ್ಫೆಕ್ಷನಿಂದನೇ ಅವ್ನಿಗೆ ಹಲ್ಲು ಪೇಯ್ನ್ ಬರ್ತಾಯಿತ್ತು, ಅದಕ್ಕೆ ಊಟ ಮಾಡೇ ಮಾಡ್ತಿರ್ಲಿಲ್ಲ, ನಮ್ಗೆ ಗೊತ್ತಾಗಿಲ್ಲ, ಏನೂ ತಿಂತಾ ಇರಲಿಲ್ಲ ಅವನು, ನಮಗೆ ಗೊತ್ತಾಗಿಲ್ಲ ಯಾಕೆ ತಿಂತಾ ಇಲ್ಲ, ಯಾಕೋ ತಿಂತಾ ಇಲ್ಲ ತಿಂತಾ ಇಲ್ಲ ಅಂತಲೇ ನಾವು ಸುಮ್ಮನೆ ಆಗಿಬಿಡ್ತಾ ಇದ್ವಿ. ಯಾಕೆಂದರೆ ಹಲ್ಲಿಂದನೇ. ಅದಕ್ಕೆ ಮಕ್ಕಳು ಊಟ ಮಾಡಲ್ಲ, ಒಬ್ಬೊಬ್ರು ಮಕ್ಕಳು ಸರಿಯಾಗಿ ಊಟ ಮಾಡ್ತಾ ಇರಲ್ಲ ಅಂತ ಹೇಳ್ತಾರಲ್ಲ, ಅದಕ್ಕೆ ನನ್ನ ಮಗ ಊಟ ಮಾಡಿಲ್ಲ. ಅದಕ್ಕೆ ಆ ಟೀತ್ ಪೇಯ್ನಿಂದನೇ ಅವ್ನು ಊಟ ಅನ್ನೋದೇ ಮಾಡಿ ಟೂ ಇಯರ್ಸ್ ಅವ್ನು ಸರಿಯಾಗಿ ಊಟ ಮಾಡಿಲ್ಲ ಗೊತ್ತಾ. ನಾನು ಸರಿ ಅಂತ ಹೇಳ್ಬಿಟ್ಟು ಅವ್ರು ಡಾಕ್ಟ್ರಿಗೆ ಓಕೆ ತಗೊಳ್ಳಿ ಸರ್ ಅಂತ ಹೇಳಿದೆ. ಅವ್ರು ಡಾಕ್ಟ್ರ್ ತಗೊಂಡು ಆಮೇಲೆ ಅವ್ನಿಗೆಲ್ಲ ಸೆಟ್ ಅವ್ರಿಗೆಲ್ಲ ಚೆಕ್ ಮಾಡಿ ಇನ್ನು ಆಪ್ರೇಷನ್ಗೆ ರೆಡಿ ಇದ್ದಾನೆ, ಮಾಡಿಸ್ಬಿಡಿ, ಆದಷ್ಟು ಬೇಗ ಮಾಡಿಸಿ, ಯಾಕಂದರೆ ಇನ್ನು ಬೇರೆ ಅಲ್ಲಿಗೆಲ್ಲ ಇನ್ಫೆಕ್ಷನ್ ಬರುತ್ತೆ ಅಂತೇಳಿ. ಆಲ್ರೆಡಿ ಅವನಿಗೆ ದವಡೆ ಅಲ್ಲಿರುತ್ತಲ್ಲ ಅದು ಸ್ವಲ್ಪ ಸ್ವಲ್ಪ ಸ್ಟಾರ್ಟ್ ಆಗಿತ್ತು. ಇನ್ನು ನಾವು ಹೋಗ್ಬಿಟ್ಟು ಆ ಡಾಕ್ಟರ್ ಹತ್ರ ತೋರಿಸ್ಬಿಟ್ಟು ಓಕೆ ಸರ್ ನಾವು ಆಪ್ರೇಷನ್ ಮಾಡಿಸ್ಬಿಡಿ ಅಂತ ಹೇಳ್ಬಿಟ್ಟು ನಾನು ಆಪ್ರೇಷನ್ ಮಾಡಿಸ್ಬಿಟ್ಟೆ.
Operation ನನಗೆ ಆಪ್ರೇಷನ್ ಮಾಡಿಸೋದಕ್ಕೆ ಡಾಕ್ಟ್ರ್ ಅವರು ಬೇರೆ ಹಾಸ್ಪಿಟಲ್ ಸಜೆಸ್ಟ್ ಮಾಡಿದ್ರು. ಬೇರೆ ಹಾಸ್ಪಿಟಲಲ್ಲಿ ಆಪ್ರೇಷನ್ ಮಾಡಬೇಕು, ಈ ಹಾಸ್ಪಿಟಲ್ ನಮ್ಗೆ ಅಷ್ಟು ಅನುಕೂಲ ಇಲ್ಲ ಅಂತೇಳಿ. ಅದೊಂದು ಸ್ವಲ್ಪ ಚಿಕ್ಕ ಕ್ಲಿನಿಕ್ ಥರ ಇದೆ ಅಷ್ಟೇ. ಆಮೇಲೆ ಅನಶೀಸಿಯಾ ಡಾಕ್ಟರ್ ಬೇಕು ನಮ್ಗೆ. ಅನಶೀಸಿಯಾ ಡಾಕ್ಟರ್ ಚಿಕ್ಕ ಮಗುಗೆಲ್ಲ ಸ್ವಲ್ಪ ಕೇರ್ ಕೇರ್ಫುಲ್ಲಾಗಿರ್ಬೇಕು ಅನಶೀಸಿಯಾ ಡಾಕ್ಟರು. ಅದಕ್ಕೆ ನಮ್ಮ ನಮ್ಮ ಅಕ್ಕ ಹಾಸ್ಪಿಟಲಲ್ಲಿ ಕೆಲಸ ಮಾಡೋದು, ಆ ಹಾಸ್ಪಿಟಲಿಂದ ಅನಶೀಸಿಯಾ ಡಾಕ್ಟ್ರನ್ನ ಕರೆಸಿದ್ದು ನಾವು. ಆ ಅಕ್ಕನಿಗೆ ಗೊತ್ತಲ್ವ ಅವ್ರು ಯಾವ ರೀತಿ ಏನಂತೇಳಿ, ಆ ಡಾಕ್ಟ್ರಿಗೆ ಕರೆಸ್ಬಿಟ್ಟು ಮತ್ತು ಈ ಡಾಕ್ಟ್ರನ್ನು ಕರೆಸ್ಬಿಟ್ಟು ಮತ್ತು ಪಿಡಿಯಾಟ್ರಿಷಿಯನ್ ಡಾಕ್ಟ್ರನ್ನ ಕರೆಸ್ಬಿಟ್ಟು ಮೂವರು ಡಾಕ್ಟ್ರನ್ನ ಇಡಿಸ್ಬಿಟ್ಟು ಆಪ್ರೇಷನ್ ಮಾಡಿಸಿದ್ದು, ಏನು ಪ್ರಾಬ್ಲಮ್ ಆಗಬಾರ್ದು ಅಂತೇಳ್ಬಿಟ್ಟು. ತುಂಬ ಅಂದರೆ ತುಂಬ ಟೆನ್ಷನ್ ಆಗಿದ್ದೆ ನಾನು ಫಸ್ಟ್ ಟೈಮ್ ಆಗ. ಇನ್ನು ಒನ್ ಆ್ಯಂಡ್ ಹಾಫ್ ಇಯರ್ ಬೇಬಿಗೆ ಆಪ್ರೇಷನ್ ಅಂದರೆ ಸ್ವಲ್ಪ ಭಯನೇ ಆಗುತ್ತೆ. ಒನ್ ಒನ್ ಅವರಲ್ಲೆಲ್ಲ ಆಪ್ರೇಷನ್ ಎಲ್ಲ ಮುಗೀತು, ಆರಾಮಾಗಿದ್ದ. ತುಂಬ ಅಂದರೆ ತುಂಬ ಅಳ್ತಾ, ತುಂಬ ಬ್ಲಡ್ ಹೋಯಿತು. ಬಟ್ ಅವರು ಹೇಳಿದರು, ಇನ್ನು ಆದಷ್ಟು ನೀನು ಡೇ ಆ್ಯಂಡ್ ನೈಟು ಅವನು ಎಷ್ಟು ಸತಿ ಊಟ ಮಾಡಿದ್ರೆ ಅಷ್ಟು ಸತಿ ಬ್ರಷ್ ಮಾಡ್ತಾನೆ ಇರಬೇಕು, ಯಾಕಂದರೆ ಆಲ್ರೆಡಿ ಇನ್ಫೆಕ್ಷನ್ ಸ್ಟಾರ್ಟ್ ಆಗಿದೆ, ದವಡೆ ಹಲ್ಲಿಗೂ ಬರ್ತಾ ಇದೆ ಅಂತ ಹೇಳಿದ್ರು. ಸರಿ ಅಂತೇಳಿ ನಾನು ತುಂಬ ಕೇರಾಗಿದ್ದೆ. ಅವನಿಗೆ ಹಾಲೇ ಕೊಟ್ಟಿಲ್ಲ, ನಾನು ನಾರ್ಮಲ್ ಹಾಲು ಸಹ ಕೊಟ್ಟಿಲ್ಲ. ಇವಾಗಿಂದನೇ ಇವಾಗ ಒನ್ ಇಯರಿಂದನೇ ನಾನು ಹಾಲು ಕೊಡ್ತಾ ಇರೋದು, ಇಷ್ಟವರೆಗೂ ಹಾಲೇ ಕೊಟ್ಟಿಲ್ಲ ಅವನಿಗೆ. నాకు ಯಾಕಂದರೆ ನಂಗೆ ತುಂಬ ಭಯ ಆಗೋಗಿತ್ತು, ಹಾಲಿಂದ ಈ ಥರ ಆಗೋಯ್ತಲ್ಲ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ನಾನೊಂದು ಹೇಳೋದು, ಆದಷ್ಟು ಮಕ್ಕಳಿಗೆ ಡೇಯಲ್ಲೇ ಎಷ್ಟಾದರೂ ಕೊಡಿ, ಡೇಯಲ್ಲಿ ಬ್ರೆಸ್ಟ್ ಫೀಡಿಂಗು, ನೈಟಲ್ಲಿ ಆದಷ್ಟು ಕಮ್ಮಿ ಕೊಡಿ. ಹೊಟ್ಟೆ ತುಂಬ ಊಟ ಕೊಡಿ ಮಕ್ಕಳಿಗೆ. ಹೊಟ್ಟೆ ತುಂಬ ಸರಿಯಾಗಿ ತಿಂತಾರಲ್ವ, ಹೊಟ್ಟೆ ಆದಷ್ಟು ಸರಿ ಎಲ್ಲ ಯಾವ ರೀತಿ ಮಾಡೋದು ಅಂತ ನನ್ನ ಚಾನಲಲ್ಲೇ ಆಲ್ರೆಡಿ ಹಾಕಿದ್ದೀನಿ ನಾನು, ಹೋಗಿ ಚೆಕ್ ಮಾಡಿ. ಹೊಟ್ಟೆ ತುಂಬ ಊಟ ಕೊಡಿ ಅವನಿಗೆ, ಆ ಮಕ್ಕಳಿಗೆ ಯಾರಿಗೆ ಆಗಲಿ. ಅವಾಗ ನೈಟ್ ಚೆನ್ನಾಗಿ ಮಲಗ್ತಾರೆ. ನನ್ನ ಮಗ ಪೇಯ್ನಿಂದ ಊಟ ಮಾಡಿಲ್ಲ ನಾನು ಸರಿಯಾಗಿ, ಅದಕ್ಕೆ ನಾನು ಬ್ರೆಸ್ಟ್ ಫೀಡಿಂಗ್ ಜಾಸ್ತಿ ಕೊಟ್ಟು ಆ ರೀತಿ ಆಗೋಯ್ತು. ನಾನೇನೆಲ್ಲ ಕ್ಲಿಯರ್ ಆಯ್ತು ಹೇಳು ಅಂತ ಅಮೇರಿಕಾಕ್ಕೆ ವಾಪಸ್ ಬಂದೆ. ಅಮೇರಿಕಾಕ್ಕೆ ವಾಪಸ್ ಬಂದು ಫೈವ್ ಸಿಕ್ಸ್ ಮಂತ್ಸ್ಗೆ ದವಡೆ ಹಲ್ಲು ಸ್ಟಾರ್ಟ್ ಆಗ್ತಾಯಿತ್ತು ಅಂತ ಹೇಳಿದ್ರಲ್ಲ, ದವಡೆ ಹಲ್ಲು ಕಾಣಿಸ್ಬಿಡ್ತು ನಮಗೆ. ಇನ್ನು ಆಗಲ್ಲ ಅಂತ ಬೇಗ ಹೋಗ್ಬಿಟ್ವಿ. ಬೇಗ ಹೋಗ್ಬಿಟ್ರೆ ಆಲ್ರೆಡಿ ದವಡೆ ಹಲ್ಲು ಒಂದು ಫುಲ್ ಇನ್ಫೆಕ್ಷನ್ ಬಂದುಬಿಟ್ಟಿದೆ, ಇನ್ನೊಂದು ಸ್ಟಾರ್ಟ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಆ ಡಾಕ್ಟ್ರು ಫುಲ್ ಇನ್ಫೆಕ್ಷನ್ ಬಂದಿರೋದು ಅದನ್ನು ಆಪ್ರೇಷನ್ ಮಾಡಿ ತೆಗೆದುಬಿಟ್ರು. ಆ ದವಡೆ ಹಲ್ಲು ತೆಗೆದುಬಿಟ್ಟು ಆಮೇಲೆ ಇನ್ನು ಸ್ಟಾರ್ಟ್ ಆಗ್ತಾ ಇರೋ ಹಲ್ಲಿಗಳಿಗೆಲ್ಲನೂ ಒಂದು ಎರಡು ಮೂರು ಹಲ್ಲಿಗೆಲ್ಲ ಸ್ಟೀಲ್ ಕ್ಯಾಪ್ ಆಗಿಬಿಟ್ರು, ಬೇರೆ ಹಲ್ಲಿಗೆ ಬರಬಾರ್ದು ಅಂತೇಳಿ. ಯಾಕಂದರೆ ಇದು ಒಂದು ಅಲ್ಲಿಂದ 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 ಅಲ್ಲೆಲ್ಲ ಹಲ್ಲಿಗೂ ಇನ್ಫೆಕ್ಷನ್ ಬರ ಬಂದುಬಿಡುತ್ತೆ. ಅದಕ್ಕೆ ಆದಷ್ಟು ಮಕ್ಕಳಿಗೆ ಮಕ್ಕಳು ಟೀತ್ ಮೇಲೆ ತುಂಬ ಕೇರ್ ತಗೋಬೇಕು. ಯಾಕಂದರೆ ಮಕ್ಕಳು ಅವು ಒಂದು ಸ್ವಲ್ಪ ನಮಗೆ ಸ್ವಲ್ಪ ಪೇಯ್ನ್ ಇದ್ದರೂ ಏನು ತಿನ್ನೋಕ್ಕಾಗಲ್ಲ, ಆ ಥರದ ಮಕ್ಕಳು ತುಂಬ ಕಷ್ಟ ಆಗುತ್ತೆ. ಅವ್ನು ಸರ್ಜ ಆಪ್ರೇಷನ್ ಎಲ್ಲ ಮುಗೀತು, ಆರಾಮಾಗಿದ್ದ ಡೇ. ಇವಾಗ ಅವ್ನು ಮಾರ್ನಿಂಗ್ ಎದ್ದಿದ ತಕ್ಷಣ ಬ್ರಷ್ಷು, ಮತ್ತು ನೈಟ್ ಮಲಗೋ ಬ್ರಷ್ಷು, ನೀನು ಸ್ವೀಟ್ ಏನು ಅಷ್ಟು ಕಮ್ಮಿ, ಸ್ವೀಟೆಲ್ಲ ಅಷ್ಟು ಕೊಡಲ್ಲ ನಾನು. ಇನ್ನು ಮೇಯ್ನ್ ಹೇಳಿದ್ದು ಚಾಕ್ಲೇಟ್ಸ್, ಬಿಸ್ಕೆಟ್ಸ್, ಅವು ಮಾತ್ರ ಮೇಯ್ನ್ ಬಿಸ್ಕೆಟ್ಸ್. ತುಂಬ ಜನ ಬಿಸ್ಕೆಟ್ಸ್ ಕೊಡ್ತಾ ಇದ್ದೀರಾ ಮಕ್ಕಳಿಗೆ, ಬಿಸ್ಕೆಟ್ಸ್ ಮಾತ್ರ ಕೊಡಬೇಡಿ, ಯಾಕಂದರೆ ತುಂಬ ಅಂದರೆ ತುಂಬ ಶುಗರ್ ಇರುತ್ತೆ. ನನಗೆ ಪೀಡಿಯಾಟ್ರಿಷಿಯನ್ ಡಾಕ್ಟರ್ ಟಿಶ್ಯೂ ತೋರಿಸ್ವಲ್ಲ, ಅದೇ ಅದೇ ಡಾಕ್ಟರ್ ಹೇಳಿದ್ದು ಬಿಸ್ಕೆಟ್ಸಲ್ಲಿ ತುಂಬ ಶುಗರ್ ಇರುತ್ತೆ, ಬಿಸ್ಕೆಟ್ಸ್ ಕೊಡಬಾರ್ದು ಅಂತ ಹೇಳ್ಬಿಟ್ಟು. ನಾನು ಅವ್ನು ಟೀತ್ ಹಾಕ್ತಿರ್ಲಿಲ್ಲ ಅಲ್ವಾ, ಸೊ ಅದಕ್ಕೆ ಆ ಬಿಸ್ಕೆಟ್ ಆದ್ರೂ ತಿನ್ನಲಿ ಅಂತ ಮೆತ್ತ ಮೆತ್ತಗಿರುತ್ತೆ ಅಂತ ಅದು ಕೊಡ್ತಾಯಿದ್ದೆ. ಬಟ್ ಡಾಕ್ಟ್ರ್ ಬೈದರು, ಬಿಸ್ಕೆಟ್ಸ್ ಮಾತ್ರ ಕೊಡಬೇಡಿ ಅಂತ, ಯಾಕಂದರೆ ಬಿಸ್ಕೆಟ್ಸಲ್ಲಿ ಸಹ ತುಂಬ ಶುಗರ್ ಇರುತ್ತೆ, ಬಿಸ್ಕೆಟ್ಸಿಂದನೂ ಟೀತ್ ಪ್ರಾಬ್ಲಮ್ ಆಗುತ್ತೆ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಇಷ್ಟೆಲ್ಲ ಆಯಿತು. ಮತ್ತು ಅವಾಗಿಂದ ಅವನಿಗೆ ಸಿಕ್ಸ್ ಮಂತ್ಸ್ಗೊಂದ್ಸಲಿ ಡೆಂಟಲ್ ವಿಸಿಟ್ ಮಾಡ್ತಾನೇ ಇದ್ದೀವಿ ನಾವು. ಇಂಡಿಯಾಗೆ ಬಂದರೆ ಇಂಡಿಯಾದಲ್ಲಿ ತೋರಿಸ್ತೀನಿ, ಅಮೇರಿಕಾದಲ್ಲಿದ್ದಾಗ ಅಮೇರಿಕಾಗೆ ತೋರಿಸ್ತಾ ಇದ್ದೆ. ಹಾಗೆ ಸಿಕ್ಸ್ ಮಂತ್ಸ್ಗೊಂದ್ಸಲಿ ಕಂಟಿನ್ಯೂ ಮಾಡ್ತಾನೇ ಇದ್ದೀವಿ, ಅವ್ನ ಟೆಂತ್ ಟೀತ್ ಹೆಲ್ತಿಯಾಗಿದ್ದಾವೆ ಇಲ್ವಾ ಅಂತ. ಈ ಥರ ಆಗಿಲ್ಲ ಅಂದರೂ ಮಕ್ಕಳಿಗೆ ಪ್ರತಿ ಸಿಕ್ಸ್ ಮಂತ್ಸ್ಗೊಂದ್ಸತಿ ಟೀತ್ ಚೆಕಪ್ ಮಾಡಿಸ್ಲೇಬೇಕು. ಇಲ್ಲೇ ಅಲ್ಲ, ಸ್ಕೂಲಲ್ಲಿ ಸಹ ರೂಲ್ಸ್ ಇದ್ದಾವೆ, ಟೀತ್ ಚೆಕಪ್ ಎಲ್ಲ ಇದ್ರೇ ಸ್ಕೂಲಲ್ಲಿ ಅಡ್ಮಿಷನ್ನು ಅಂತ ನಾನು ಯು ಎಸ್ ಎ ಡಾ ಸ್ಕೂಲಲ್ಲಿ ಹೇಳಿದ್ದಾರೆ ನನಗೆ ಆಲ್ರೆಡಿ. ಸೊ ಅದಕ್ಕೆ ಆದಷ್ಟು ಮಕ್ಕಳಿಗೆ ಒಂದು ಸರ್ತಿ ಹೋಗಿ ಚೆಕ್ ಮಾಡಿಸಿ ಮಕ್ಕಳ ಟೀತೆಲ್ಲ ಯಾವ ರೀತಿ ಇದ್ದಾವೆ ಏನು ಅಂತ ಹೇಳ್ಬಿಟ್ಟು. ಇನ್ನು ಅದೇ ರೀತಿ ನಾವಿಲ್ಲಿ ಕೆನಡಾಗೆ ಬಂದಮೇಲೆ ಮಾಮೂಲಿ ಸಿಕ್ಸ್ ಮಂತ್ಸ್ಗೆ ಒಂದ್ಸರ್ತಿ ಟೀತ್ ಚೆಕಪ್ ಹೋಗಿದ್ವಿ. ಫಸ್ಟ್ ಚೆಕಪ್ ಹೋದಾಗ ನಾರ್ಮಲಾಗಿ ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ರು, ವಾಪಸ್ ಬಂದುಬಿಟ್ವಿ. ನೆಕ್ಸ್ಟ್ ನಾವೇನು ಇನ್ನು ಟೂ ತ್ರೀ ಮಂತ್ಸಲ್ಲಿ ಇಂಡಿಯಾಗೆ ಬರಬೇಕು ಅನ್ನೋವಾಗ ನೆಕ್ಸ್ಟ್ ಚೆಕಪ್ ಇತ್ತು, ನೆಕ್ಸ್ಟ್ ಸಿಕ್ಸ್ ಮಂತ್ಸಿಗೆ ಕೊಟ್ಟಿದ್ರು. ಆವಾಗ ಹೋದ್ವಿ. ಆವಾಗ ಹೋದ್ಮೇಲೆ ನಮಗೆ ಡಾಕ್ಟ್ರ್ ಚೆಕ್ ಮಾಡಿಲ್ಲ, ಅವಾಗ ಇನ್ನೂ ಡಾಕ್ಟ್ರ್ ಬಂದಿರಲಿಲ್ಲ. ನರ್ಸ್ ಬಂದು ಫಸ್ಟು ಚೆಕ್ ಮಾಡಿ ಹೋಗ್ತಾರಲ್ಲ, ಆಮೇಲೆ ಡಾಕ್ಟ್ರ್ ಚೆಕ್ ಮಾಡೋದು. ಇಷ್ಟು ಜನ ನೋಡಿದ್ದಾರೆ, ಯು ಎಸ್ ಎ ಡಾಕ್ಟರ್ಸ್ ಎಲ್ಲ ನೋಡಿದ್ದಾರೆ. ಜಿಶುಗೆ ಇಂಡಿಯಾದಲ್ಲಿ ಎಷ್ಟೊಂದು ಜನ ಡಾಕ್ಟರ್ಸ್ ತೋರಿಸಿದ್ದೀನಿ, ಅಲ್ಲಿ ಇಂಡಿಯಾದಲ್ಲಿ ಪೀಡಿಯಾಟ್ರಿಷಿಯನ್ ಎಲ್ಲರೂ ಎಲ್ಲರೂ ಬಾಯಿ ಅಲ್ವ ಚೆಕ್ ಮಾಡಿರೋದು, ಪ್ರತಿ ಬಾಯಿ ಟೀತ್ ಎಲ್ಲ ಚೆಕ್ ಮಾಡಿದಾರಲ್ವ. ಬಟ್ ಯಾರೂ ಅವ್ನು ಗಮನಿಸಿಲ್ಲ ಅವ್ನ ಬಾಯಲ್ಲಿ ಒಂದು ಪ್ರಾಬ್ಲಮ್ ಇದೆ ಅಂತ ಹೇಳ್ಬಿಟ್ಟು. ಇಲ್ಲಿ ಕೆನಡಾದಲ್ಲಿ ಅದು ನರ್ಸ್ ಡಾಕ್ಟ್ರು ಒಂದ್ಸಲ ಚೆಕ್ ಮಾಡಿದ್ದಾರೆ, ಅವರು ಗಮನಿಸಿಲ್ಲ. ಕೆನಡಾದಲ್ಲಿ ಇಲ್ಲಿ ಸೆಕೆಂಡ್ ಟೈಮ್ ಚೆಕಪ್ ಹೋದಾಗ ನರ್ಸ್ ನೋಡಿ ಅವನಿಗೆ tongue tie release ಮಾಡಿಸ್ಬೇಕು ಅಂತ ಹೇಳಿದ್ರು. ನಂಗೆ ಅವ್ರು ನಮ್ಮ ಹಸ್ಬೆಂಡ್ ಬಂದು ಹೇಳಿದ್ರು ಅವ್ನಿಗೇನೋ tongue tie release ಮಾಡಿಸ್ಬೇಕಂತೆ ಅಂತ. ನನಗೆ ಅದಂದರೆ ಏನು ಅಂತಲೂ ಗೊತ್ತಿಲ್ಲ. ನಾನು ಹಾಗಾದರೆ ಏನು ಅಂತೇಳಿ ಗೂಗಲಲ್ಲಿ ಸರ್ಚ್ ಮಾಡಿದೆ. ಆದರೆ ನಮ್ಮ ಹಸ್ಬೆಂಡು ತೋರಿಸಿದ್ರು, ನೋಡಿ ಈ ರೀತಿ ಇರುತ್ತೆ, ಈ ರೀತಿ ಮಾಡಿಸ್ಬೇಕು ಅಂತ. ಆವಾಗ ನನಗೆ tongue tie release ಅನ್ನೋ ಅದು ಒಂದು ಇರುತ್ತೆ ಅಂತಲೂ ಗೊತ್ತಾಗಿತ್ತು. ಅಲ್ಲಿವರೆಗೂ ನಂಗೆ ಗೊತ್ತಿರಲಿಲ್ಲ ಅದು ಯಾವ ರೀತಿ ಇರುತ್ತೆ ಏನು ಅಂತಲೂ, ಆ ಹೆಸರೇ ಕೇಳಿಲ್ಲ, ನಾನು ಫಸ್ಟ್ ಟೈಮ್ ಕೇಳಿದ್ದದು. ಈಗ ಹೇಗೋ ನಾವು ಇಂಡಿಯಾಗೆ ಬರ್ತಾ ಇದ್ದೀವಲ್ಲ ಅಂತ ಆಲ್ರೆಡಿ ನಾವು ಬುಕ್ ಫ್ಲೈಟ್ ಎಲ್ಲ ಬುಕ್ ಮಾಡಿಬಿಟ್ಟಿದ್ವಿ ನಾವು. ಸೊ ನಮ್ಮ ಅಕ್ಕನ ಕಾಲ್ ಮಾಡಿ ಹೇಳಿದೆ, ಈ ಥರ ಡಾಕ್ಟರ್ಸು ಹೇಳ್ತಾ ಇದ್ದಾರೆ ಅವ್ನು tongue tie release ಮಾಡಿಸ್ಬೇಕಂತೆ ಅಂತೇಳಿ.
ಅಕ್ಕ ನಮಗೆ ಫೋಟೋಸ್ ಕಳಿಸು, ನಾನು ಇಲ್ಲಿನ ಡಾಕ್ಟರ್ಸ್ಗೆಲ್ಲ ಕೇಳಿಬಿಡ್ತೀನಿ, ಸೆಕೆಂಡ್ ಒಪಿನಿಯನ್ ತಗೋಬೇಕಲ್ವಾ, ಸುಮ್ಮನೆ ಮಾಡ್ಸೋಕ್ಕಾಗಲ್ಲಲ್ವಾ, ಅದಕ್ಕೆ ನಾನು ನಮ್ಮ ಅಕ್ಕ ನಾನು ತೋರಿಸ್ತೀನಿ ಅಂತ ಹೇಳಿದ್ರು. ನಾನು ಫೋಟೋಸ್ ಎಲ್ಲ ಕೊಡ್ ಕಳಿಸ್ಬಿಟ್ಟೆ. ನಾನು tongue tie ಆ ಥರ ಇದ್ದರೆ ಮಾತುಗಳು ಸರಿಯಾಗಿ ಬರಲ್ಲ, ಸರಿಯಾಗಿ ಮಾತಾಡಲ್ಲ, ಅವ್ರು ಮಾತಾಡಿದ್ರು ನಮ್ಗೆ ಸರಿಯಾಗಿ ಅರ್ಥ ಆಗಲ್ಲ. ಬಟ್ ನಮ್ಮ ಜಿಶುಗೆ ಆ ಥರ ಎಲ್ಲ ಅವನು ಒನ್ ಇಯರ್ಗೆ ಎಷ್ಟು ಕ್ಲೀನಾಗಿ ಮಾತಾಡ್ತಾ ಇದ್ನ, ತುಂಬ ಕ್ಲೀನಾಗಿ ಬರುತ್ತೆ ಅವ್ನ ಮಾತು, ಎಷ್ಟು ಚೆನ್ನಾಗಿ ಮಾತಾಡ್ತಾನೆ, ಆ ಥರ ಅನ್ಸೋದೇ ಇಲ್ಲ ನಮಗೆ. ಅವ್ನು ನಾನು ಅಂದೆ ಅವ್ನಿಗೇನು ಪ್ರಾಬ್ಲಮ್ ಇಲ್ಲ ಅಲ್ವಾ, ನಾ ಚೆನ್ನಾಗೇ ಇದ್ದಾನೆ, ಮಾತುಗಳು ಚೆನ್ನಾಗಿ ಬರ್ತಾ ಇದ್ದಾವೆ ಅಂತೇಳ್ಬಿಟ್ಟು. ಬಟ್ ನಮ್ಮ ಥರ ಇಷ್ಟುದ್ದ ಓಪನ್ ಮಾಡೋಕ್ಕಾಗ್ತಿರ್ಲಿಲ್ಲ, ಇಷ್ಟೇ ಅವ್ನಿಗೆ ಓಪನ್ ಮಾಡೋಕ್ಕಾಗ್ತಿದ್ದಿದ್ದು ಟೀತು ಟಾ ನ್ಯಾಲ್ಗೆ. ನಾನು ಚಿಕ್ಕವನಲ್ವ, ಅಷ್ಟೇ ಉದ್ದ ಇರೋದು ಹೇಳು, ದೊಡ್ಡವನಾಗ್ತಾ ಉದ್ದ ಆಗುತ್ತೆ ನಾನು ನಾರ್ಮಲ್ ಗಮನಿಸಿದ್ದೀನಿ, ಬಟ್ ಆ ಥರ ಅಂದ್ಕೊಂಡು ಸುಮ್ಮನೆ ಆಗಿಬಿಟ್ಟಿದ್ದೀನಿ. ಈ ಥರ ಅಂದಮೇಲೆ ನಾನು ಆಮೇಲೆ ಅವ್ನಿಗೆ ಇನ್ನೊಂದು ಸತಿ ಚೆಕ್ ಮಾಡಿದೆ ನಾಲ್ಗೆ ಎಲ್ಲನೂ ಸೇಮ್ ಅಷ್ಟೇ ಇತ್ತು, ನಮ್ಮ ಥರ ಇಷ್ಟುದ್ದ ಓಪನ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ ಅವನಿಗೆ. ನಮ್ಮ ಅಕ್ಕ ಅಲ್ಲೇ ಹಾಸ್ಪಿಟಲ್ಸಲ್ಲೆಲ್ಲ ತೋರಿಸ್ಬಿಟ್ಟು ಹೌದಮ್ಮೆ ಇದರಲ್ಲಿ ಮಾಡಿಸ್ಲೇಬೇಕು, ಇವಾಗೇನು ಪ್ರಾಬ್ಲಮ್ ಇಲ್ಲ ಅಂತ ನಮ್ಮ ಅಕ್ಕನೂ ಕೇಳಿದ್ರಂತೆ ಡಾಕ್ಟರ್ಗೆ. ಇವಾಗ ಆಗಲ್ಲಮ್ಮ, ದೊಡ್ಡವರು ಆಗ್ತಾ ಆಗ್ತಾ ಸೊ ಮುಂದೆ ಪ್ರಾಬ್ಲಮ್ ಆಗುತ್ತೆ, ಅವ್ರ ಮಾತೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದ್ರಂತೆ. ಸೊ ಅದಕ್ಕೆ ನಾವು ಫ್ಲೈಟು ಬುಕ್ ಮಾಡಿದ್ದು, ಮತ್ತೆ ಕ್ಯಾನ್ಸಲ್ ಮಾಡಿಬಿಟ್ಟು ಆದಷ್ಟು ಬೇಗ ಹೋಗಬೇಕು ಅಂತ, ನೀವು ಫಿಫ್ಟೀನ್ ಡೇಸ್ಗೆ ಹೋಗ್ಬಿಡಬೇಕು ಅಂತ ಹೇಳ್ಬಿಟ್ಟು ಮತ್ತೆ ಎಕ್ಸ್ಟ್ರಾ ಅಮೌಂಟ್ ಕಟ್ಟಿಬಿಟ್ಟು ಫ್ಲೈಟು ಹಿನ್ ಪ್ರೀಪೋನ್ ಮಾಡಿಸ್ಕೊಂಡ್ವಿ ನಾವು. ಪ್ರೀಪೋನ್ ಮಾಡಿಸ್ಕೊಂಡು ನಾವು ಇಂಡಿಯಾಗೆ ಬಂದುಬಿಟ್ಟು, ಇಂಡಿಯಾಗೆ ಬಂದಿದ್ದು ಒಂದು ಒನ್ ವೀಕ್ ಅಷ್ಟು ರೆಸ್ಟ್ ತೊಗೊಂಡ್ಬಿಟ್ಟು ಡೈರೆಕ್ಟ್ ಬ್ಯಾಂಗ್ಳೂರ್ಗೆ ಹೋಗ್ಬಿಟ್ಟು ನಾನು ಆಪ್ರೇಷನ್ ಮಾಡಿಸ್ದೆ. ಸೊ ಅದು ಯಾವ ಥರ ಇರುತ್ತೆ ನಮ್ಗೆ ಹೇಗೆ ಗೊತ್ತಾಗುತ್ತೆ ಅಂತ ಎಲ್ಲ ನಾನು ಫೋಟೋಸ್ ಹಾಕ್ತೀನಿ, ಯಾವ ರೀತಿ ಇರುತ್ತೆ ಎಲ್ಲ ನಾನು ಇಲ್ಲಿ ಫೋಟೋಸ್ ಹಾಕ್ತೀನಿ ಪಕ್ಕದಲ್ಲಿ ನೋಡಿ. ಹೇಗಿರುತ್ತೆ ಅಂದರೆ ನಮ್ಮ ನಾಲ್ಗೆ ಕೆಳಗಡೆ ಒಂದು ಲೈನ್ ಥರ ಇರುತ್ತಲ್ವ, ಸೊ ಅದು ಅರ್ಧ ನಾಲಿಗೆಯಿಂದ ಇರುತ್ತೆ. ಬಟ್ ಜಿಶಿಗೆ ಇಲ್ಲಿ ಇಲ್ಲಿ ಸ್ಟಾರ್ಟಿಂಗಿಂದ ಆ ಲೈನ್ ಇದೆ, ಸೊ ಅದನ್ನು ಕಟ್ ಮಾಡಬೇಕು. ಸೊ ಅದನ್ನು ಕಟ್ ಮಾಡಬೇಕು ಅಂತ ಹೇಳಿದರು. ನನಗೆ ತುಂಬ ಬಂದರೆ ತುಂಬ ಭಯ ಆಗೋಗಿತ್ತು. ಆಲ್ರೆಡಿ ಟೂ ಆಪ್ರೇಷನ್ ಆಗಿ ಅವ್ನು ತುಂಬ ಹತ್ತಿ ತುಂಬ ನೋಡಿದ್ದೀನಿ ನಾನು. ಇದೇನಪ್ಪ ಅದು ಅಲ್ಲದೆ ನಂಗೆ ಚಿಕ್ಕ ಪಾಪು ಬೇರೆ ಇದೆ, ಏನು ಮಾಡಬೇಕು ಅಂತಲೇ ನಂಗೆ ಗೊತ್ತಾಗಿಲ್ಲ. ಬಟ್ ನಾನು ಬೆಂಗಳೂರಿಗೆ ಹೋಗಿಬಿಟ್ಟು ಅಕ್ಕನ ಮನೆಗೆ ಹೋದೆ ಅಲ್ವಾ, ನನ್ನ ಅಕ್ಕ ನೀನು ಏನು ಟೆನ್ಷನ್ ಪಡಬೇಡ, ನೀನು ನೀನು ಮಾತ್ರ ನಿನ್ನ ಮಗನ ನೋಡ್ಕೊಂಡು ಆರಾಮಾಗಿರು, ನಾನಿದ್ದೀನಿ, ನಾನು ನೋಡ್ಕೊತೀನಿ ಎಲ್ಲ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ನಮ್ಮ ಅಕ್ಕ ಇಲ್ಲಾಂದರೆ ನಂಗೆ ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ಇವಾಗ ಎಲ್ಲದಕ್ಕೂ ನಾನು ನಮ್ಮ ಅಕ್ಕನ ಮೇಲೇ ಡಿಪೆಂಡ್ ಆಗಿದ್ದೀನಿ ಅನಿಸುತ್ತೆ. ಆದರೆ ಅದು ಒಂಥರ ಒಳ್ಳೇದೇ ಅನಿಸುತ್ತೆ. ಯಾಕಂದರೆ ನನಗೆ ಇಂಡ್ಯಾದಲ್ಲಿ ಏನೇ ಕೆಲಸ ಬೇಕು ಅಂದರೆ ನಮ್ಮ ಅಕ್ಕನೇ ಇರಬೇಕು ನನಗೆ. ನಮ್ಮ ಅಕ್ಕ ಇಲ್ಲ ಅಂದರೆ ನನಗೆ ಆಗೋದೇ ಇಲ್ಲ, ಆ ರೀತಿ ಆಗಿಬಿಟ್ಟಿದೆ. ಪ್ರತಿಯೊಂದು ಪಾಪ ಅವಳಿಗೆ ಎಷ್ಟು ಕಾಟ ಕೊಡ್ತೀನಿ ಅಂದರೆ ಅಷ್ಟು ಕಾಟ ಕೊಡ್ತೀನಿ.
ಜಿಶು ten dental hospital first dental ಸರ್ಜರಿಯಿಂದ ಅವಳು ಡೆಂಟಲ್ surgery ಟೈಮಲ್ಲಿ ಪ್ರೆಗ್ನೆಂಟ್ ಅವಳು ಅಂತ ಪ್ರೆಗ್ನೆಂಟಲ್ಲೇ ನಾನು ಸರಿಯಾಗಿ ಓಡಾಡಿದ್ದಾಳೆ ಪಾಪ ಅವಳು. ಅವಳು ತುಂಬ ಅವಳು ತುಂಬ ಕಷ್ಟ, ಕೆಲ್ಸಕ್ಕೆ ಹೋಗ್ತಾಯಿದ್ಲು, ಬಟ್ ಪ್ರೆಗ್ನೆಂಟೇ ಯಾವಾಗ ಫ್ರೀ ಇದ್ದರೆ ಅವಾಗ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾಯಿದ್ಲು ನನಗೆ. ಅಂಥ ಟೈಮಲ್ಲಿ ಜಿಶುಗೆ ಆಪ್ರೇಷನ್ ಮಾಡಿ ಕೊಟ್ಟು ಕಳ್ ಕಳಿಸಿದ್ಲು ನನಗೆ ಅಮೇರಿಕಾಗೆ. ಮತ್ತು ಇವಾಗ ಈ ಥರ ಹೋಗಿದ್ರೆ ನಾನು ಪಾಪಕ್ಕೆ ಕರ್ಕೊಂಡು ಹೋಗಿದ್ದೆ ಅಲ್ವಾ, ನೀನು ಚಿಕ್ಕ ಮಗುಗೆ ಆಗಲ್ಲ ಅಂತ ನಾನು ಆರಾಮಾಗಿ ಮನೆಯಲ್ಲಿದ್ದೆ. ನಮ್ಮ ಹಸ್ಬೆಂಡ್ ಇದ್ದರು ಏನಂದರೆ ಈ ಸತಿ ನಮ್ಮ ಹಸ್ಬೆಂಡು ನಮ್ಮ ಅಕ್ಕ ಹಸ್ಬೆಂಡು ಜಿಶು ಜೊತೆಯಲ್ಲಿದ್ದ, ನಮ್ಮ ಅಕ್ಕನೇ ಎಲ್ಲ ನೋಡ್ಕೊಂಡಿದ್ದು ಹಾಸ್ಪಿಟಲಲ್ಲೆಲ್ಲನೂ. ಅವ್ರ ಹಾಸ್ಪಿಟಲಲ್ಲೇ ಮಾಡಿಸ್ಬಿಟ್ಟೆ. ಯಾಕಂದರೆ ಅವಳಿಗೂ ಸ್ವಲ್ಪ ಕೆಲಸ ಮಾಡ್ತಾ, ಅವಳು ಕೆಲ್ಸಕ್ಕೆ ಹೋಗ್ತಾ ಇರ್ತಾಳಲ್ಲ, ಕೆಲಸ ಮಾಡ್ಕೊಂಡು ಅವ್ರಿಗೆ ಜಿಶುಗೂ ನೋಡ್ಕೊತಾನೆ, ಏನೇನು ಬೇಕು ಎಲ್ಲ ಅನುಕೂಲ ಇರುತ್ತೆ ಅಂತ ಹೇಳ್ಬಿಟ್ಟು ಯಾವುದೇ ಹಾಸ್ಪಿಟಲಲ್ಲಿ ಮಾಡಿಸಿದ್ದು. ಸೊ ಸೊ ಅವಳಿಂದನೇ ನನಗೆ ಜಿಶುದು operation, second tongue tie release operation, one day full ಅವನು ಹಾಸ್ಪಿಟಲಲ್ಲೇ ಇದ್ದ, ಒಂದು ಡೇ ಆ್ಯಂಡ್ ನೈಟು. ಇನ್ನು ಅವನಿಗೆ ಫುಡ್ಡು ಏನು ತಿನ್ನೋಕ್ಕಾಗ್ತಿಲ್ಲ, ಗಂಜಿನೇ ಕೊಡಬೇಕಾಗಿ, ಜ್ಯೂಸೇ ಕೊಡಬೇಕಾಗಿತ್ತು. ನಾಲ್ಗೆ ಅದೆಲ್ಲ ಪೇಯ್ನ್ ಇರುತ್ತಲ್ವ ನಾಲಿಗೆ, ಅದು ಅಲ್ಲಾಡ್ಸೋಕ್ಕಾಗಲ್ಲ, ಅದೆಲ್ಲ ನಮ್ಮ ಅಕ್ಕನೇ ನೋಡ್ಕೊಂಡಿದ್ದು. ಅಮ್ಮ ಇದ್ರು ಮನೆಯಲ್ಲಿ, ಅಮ್ಮ ಮಾಡಿಕೊಡ್ತಾಯಿದ್ರು. ಬಟ್ ಅವನಿಗೇನು ಅವನಿಗೆಲ್ಲ ತಗೊಂಡೋಗಿ ಕೊಡೋದು ಅದೆಲ್ಲ. ಇನ್ನು ನನ್ನ ಅಕ್ಕ ಏನಾದರೂ ಮನೆಗಿದ್ದರೆ ಹಾಸ್ಪಿಟಲ್ ಫೋನ್ ಮಾಡಿ ಹೇಳ್ಬಿಡ್ತಾಯಿದ್ರು ಅವ್ರಿಗೆ, ಈ ಥರ ಕೋಕೋನಟ್ ವಾಟ್ರ್ ಕೊಡಿ ಅದು ಇದು ಅಂತೇಳಿ ಯಾರಿಗಾದ್ರೂ ಹಾಸ್ಪಿಟಲಲ್ಲಿ ಇರೋರ್ಗೆ ಹೇಳ್ತಾಯಿದ್ರು, ಅವರೇ ತಗೊಂಡು ಬಂದು ಎಲ್ಲ ಕೊಟ್ಟು ಮಾಡ್ತಾಯಿದ್ರು. ಸೊ ನಮ್ಮ ಅಕ್ಕ ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ ನಮಗೆ. ಸೊ ಈ ಆಪ್ರೇಷನ್ರಲ್ಲಿ ನಮ್ಮ ಅಕ್ಕನ ವಿಷಯ ಬಂದುಬಿಡ್ತು, ಯಾಕಂದರೆ ಅವಳು ಮಾಡಿದ್ಲಲ್ಲ ಎಲ್ಲನೂ. ಸೊ ಅದಕ್ಕೆ ಅವಳ ವಿಷಯನೂ ಬಂದುಬಿಡ್ತಿಲ್ಲಿ. ಜಿಶುಗೆ ಆವಾಗ ಡೆಂಟಲ್ ಹಾಸ್ಪಿಟಲ್ ಹಿಂಗೆ ಮಾಡಿಸಿದಾಗ ಅಲ್ಲಿ ಇಂಡ್ಯಾದಲ್ಲೇ ಅರವತ್ತು ಸಾವಿರ ಆಯಿತು. ಇನ್ನು ಅಮೇರಿಕಾದಲ್ಲಾಗಿದ್ದರೆ ಡೆಂಟಲ್ಗೆ ತುಂಬ ಅಂದರೆ ತುಂಬ ಜಾಸ್ತಿ ಕಾಸ್ಟ್ಲಿ ಅಮೇರಿಕಾದಲ್ಲಿ. ಇನ್ನು ಹಾಗೆ ಇದು tongue tie ರಿಲೀಸಿಗೆ ಸಹ ಐವತ್ತು ಸಾವಿರ ಆಯಿತು ಇಂಡ್ಯಾದಲ್ಲೇ. ಇನ್ನು ಇಲ್ಲಿ ಅಷ್ಟೇ ತುಂಬ ಕಾಸ್ಟ್ಲಿ ಆಗುತ್ತೆ, ಅದಕ್ಕೆ ಇಂಡ್ಯಾದಲ್ಲೇ ಮಾಡಿಸ್ಬಿಟ್ಟು ಇಂಡ್ಯಾದಲ್ಲಿ ಸಹ ಅರವತ್ತು ಸಾವಿರ ಆಯಿತು ಇರುತ್ತೆ. ನಾನು ತೋರಿಸ್ತೀನಿ ಯಾವ ರೀತಿ ಇರುತ್ತೆ tongue tie release, ಯಾವ ರೀತಿ ಮಾಡಿ. ನಿಮ್ಮ ಮಕ್ಕಳಿಗೆ ಒಂದ್ಸಲಿ ಚೆಕ್ ಮಾಡಿ, ನೀವು ಬಾಯಲ್ಲಿ ನಾಲಿಗೆ ಕೆಳಗಡೆ ಚೆಕ್ ಮಾಡಿ ಯಾವ ರೀತಿ. ಇವಾಗ ನಾರ್ಮಲಾಗಿ ಆರಾಮಾಗಿ ಮಾತಾಡ್ತಾ ಇರ್ತಾರೆ, ನಮಗೇನು ಗೊತ್ತಾಗಲ್ಲ ಇದು ಇದೇನು tongue tie release ಮಾಡಿಸ್ಬೇಕಾ ಬೇಡವಾ ಅಂತ ನಮ್ಗೆ ಗೊತ್ತಾಗಲ್ಲ. ಸೊ ಒಂದ್ಸಲ ಚೆಕ್ ಮಾಡಿ, ನಾನು ತೋರಿಸ್ತೀನಿ ಯಾವ ರೀತಿ ಇರುತ್ತೆ, ಯಾವ ರೀತಿ ಇರಬೇಕು ಅಂತೆಲ್ಲ ನಾನು ತೋರಿಸ್ತೀನಿ. ಈ ಥರ tongue tie ಇರೋರಿಗೆ ನಾಲ್ ನಾಲಿಗೆ ಫುಲ್ಲು ಓಪನ್ ಮಾಡೋಕ್ಕೆ ಬರಲ್ಲ, ಬಾಯಲ್ಲಿ ಒಳಗಡೆನೇ ಇರುತ್ತೆ. ಮಾತುಗಳು ಚೆನ್ನಾಗೇ ಬರ್ತಾ ಇರುತ್ತೆ, ಬಟ್ ಮುಂದೆ ದೊಡ್ಡವರಾಗ್ತಾ ಪ್ರಾಬ್ಲಮ್ ಆಗುತ್ತೆ ಅಂತ ಅವ್ರು ಮಾತಾಡೋ ಮಾತುಗಳು ಸರಿಯಾಗಿ ಕೇಳಲ್ಲ, ಸರಿಯಾಗಿ ಕೇಳಿಸಲ್ಲ. ಇವಾಗ ಒಬ್ಬೊಬ್ಬರು ಸರಿಯಾಗಿ ಮಾತಾಡಲ್ಲ ನೋಡಿ, ಸರಿಯಾಗಿ ಅರ್ಥನೇ ಆಗಲ್ಲ, ಅವ್ರಿಗೆಲ್ಲ ಇದೇ ಪ್ರಾಬ್ಲಮ್ ಇರುತ್ತೆ, tongue tie ಪ್ರಾಬ್ಲಮ್ ಇರುತ್ತೆ. ಅದು ರಿಲೀಸ್ ಮಾಡಿಸ್ಬಿಟ್ರೆ ನಾರ್ಮಲಾಗಿ ಚೆನ್ನಾಗಿ ಮಾತಾಡ್ತಾರೆ ಅವರು. ಸೊ ಈ ಥರ ಜಿಶುಗಾಯಿತು. ಸೊ ನಾನು ಮಾಡಿದ ತಪ್ಪು ನೀವು ಯಾರು ಮಾಡಬಾರ್ದು ಅಂತೇಳಿ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕಂದರೆ ಇಲ್ಲಿ ರೀಸೆಂಟಾಗಿ ನೋಡಿದೆ ನಾನು ಒಂದು ಮಗುಗೆ, ಅವ್ರಿಗೆ ಹೇಳ್ದೆ ಈ ರೀತಿ ಇರುತ್ತೆ ಇದು, ಅದಕ್ಕೆ ಈ ರೀತಿ ಆಗಿರೋದು ಅಂಥೇಳಿ. ಅವರು ನಮ್ಗೆ ಗೊತ್ತೇ ಇಲ್ಲ, ನೀವು ಹೇಳ್ತಾ ಇದ್ಮೇಲೆ ನಮ್ಗೆ ಗೊತ್ತಾಗಿದ್ದು ಅಂತ ಹೇಳಿದ್ರು. ಅದಕ್ಕೆ ನಾನು ಒಂದು ವಿಡಿಯೋ ಮಾಡಿದ್ರೆ ತುಂಬ ಜನಕ್ಕೆ ಗೊತ್ತಾಗುತ್ತಲ್ವ ಅಂತೇಳಿ ನಾನು ಹೇಳ್ತಾ ಇದ್ದೀನಿ. ಸೊ ಅರ್ಥ ಆಯಿತು ಅಂದ್ಕೊತೀನಿ, ಗೊತ್ತಿಲ್ಲ ನನಗೆ ಸ್ವಲ್ಪ ಟೆನ್ಷನ್ ಏನಾದ್ರು ಡೈರೆಕ್ಟಾಗಿ ಈ ಥರ ಮಾತಾಡಬೇಕು ಅಂದರೆ ಸ್ವಲ್ಪ ಟೆನ್ಷನು. ಅರ್ಥ ಆಯ್ತು ಅಂತಲೇ ಅಂದ್ಕೊಂಡಿದ್ದೀನಿ ನಿಮಗೆಲ್ಲರಿಗೂ. ಸೊ ಇನ್ನೊಂದು tongue tie ರಿಲೀಸ್ದೆಲ್ಲ ನೋಡಿದ್ರಲ್ಲ, ಯಾವ ರೀತಿಯ ಯಾವ ರೀತಿ ಇರುತ್ತೆ, ಯಾವ ರೀತಿ ಮಾಡಿಸ್ಬೇಕು, ಯಾವ ರೀತಿ ನಾಲ್ಗೆ ಇರುತ್ತೆ ಮಕ್ಕಳಿಗೆ ಅಂತೇಳಿ ನೋಡ್ಬಿಟ್ಟು ನೋಡಿದ್ರಲ್ಲ. ಸೊ ಇದೇ ರೀತಿ ಇರುತ್ತೆ. ಇಷ್ಟೇ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೀವು ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you, bye.